ಏ ಇರವು.
ಏನು ತಗೊಳ್ಳಿ, ಯಾವಾಗಲೂ ಅದಕ್ಕೆ ಬೇರೊಳಗೆ ಹೋಗ್ಬೇಕು, ಅವಾಗ ಮಾತ್ರ ಒಳ್ಳೆ ಇಳುವರಿ ಬರ್ತದೆ. ಈಗ ಇದು ಗುಂಟೂರು ಮೆಣಸಿನ್ಕಾಯಿ ಅಂತ ಹೇಳ್ತೀವಿ. ಇದು ಗುಂಟೂರು ಮೆಣಸಿನ್ಕಾಯಿ ತುಂಬ ಖಾರ ಇರ್ತದೆ. ಮತ್ತು ಇದನ್ನ ಮೆಣಸಿನಕಾಯಿನ ಹೆಚ್ಚು ನಾವು ದಿನನಿತ್ಯ ಬಳಸೋದ್ರಿಂದ ಮಾರ್ಕೆಟ್ಲೂ ಒಳ್ಳೆ ಬೆಲೆ ಇದೆ. ಹಂಗಾಗಿ ಮೆಣಸಿನ್ಕಾಯಿನ ಬೆಳಿಬೇಕಾದ್ರೆ ಅದರದೇ ಆದ ಒಂದು ತರೀಕ ಇದೆ, ಮೆಥಡ್ಸ್ ಇದೆ. ಆ ಮೆಥಡ್ ಬೆಳಿಬೇಕು. ಇವರು ಜೋಡಿ ಗಿಡಗಳು ಹಾಕೋರೆ, ಜೋಡಿ ಗಿಡ ಹಾಕಿ ಮೆಣಸಿನಕಾಯಿನ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಮಾಡವ್ರೆ. ಈ ಪ್ರದರ್ಶನದಲ್ಲಿ ಏನಪ್ಪ ಅಂದರೆ, ಒಂದು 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 ಎರಡು ಮಧ್ಯದಲ್ಲಿ ಲೈನ್ ಪೈಪ್ ಲೈನ್ ಇದೆ, ಆ ಕಡೆ ಈ ಕಡೆ ಗಿಡಗಳು ಹಾಕೋರೆ. ಹಂಗಾಗಿ ಒಳ್ಳೆ ಬೆಳೆ.
ನೋಡ್ದಂಗೆ ಆಯ್ತದೆ.
ವ್ಲಾಗ್. ಇವತ್ತು ನಾವಿದ್ದೀವಿ ಸುತ್ತೂರಲ್ಲಿ. I show you the exhibition, how it is. ನೋಡಿ ಗೈಸ್, ಈ ಥರ ಇದೆ ಸನ್ಫ್ಲವರ್.
ಸಾಯಂಕಾಲ ಗಂಟೆ ಕರ್ಕೊಳ್ಳಿ.
ಗಾಯ್ಸ್, ಇದು ಕಪ್ಪಕ್ಕಿ, ಇದು ಬ್ರೌನ್ ರೈಸು, ಅದು ಅಷ್ಟೇ, ಅದು ಬ್ರೌನ್ ರೈಸು. ಇದು ಪೇಪರ್ ಅವಲಕ್ಕಿ, ಅದೇ ಬೇರೆ ಕಲರ್ದು, ರಾಗಿದು ಅನ್ಸುತ್ತೆ.
ಬೀಜ.
ಇದು ಅಗಸೆ ಬೀಜ, ಇದು ಸಜ್ಜೆ, ಇದು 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 ಕಪ್ಪು ಕುಸ್ಲಕ್ಕಿ.
ಅದು ಉಚ್ಚಳ ಅನ್ಸುತ್ತೆ.
ಹುಚ್ಚೆಳ್ಳು, ರಾಗಿ, ಜೋಳ, ಬಿಳಿದು ಜೋಳ ಇದು. ಸೋಪ್ ನಟ್ ಅದು, ಸೋಪ್ ನಟ್. ಹಾ ಗೈಸ್, ಸೋಪ್ ನಟ್ಗೆ ಇದು ಹೆಸರು. ಸೋಪ್ ನಟ್ಟು ನೋಡಿ ಗಾಯ್ಸ್ ಹೆಂಗಿದೆ.
ಮತ್ತೆ ಎಲ್ಲ ಮಿಕ್ಸ್ ಬಣ್ಣ ಮಿಕ್ಸ್ ಮಾಡಿರ್ತಾರೆ.
ಯಾವ್ದಕ್ಕೆ?
ಅಲ್ಲ, ಇದು ಹಾಕ್ಸಕ್ಕೆ ಹಾಕ್ಸೋಣ ಅಂತಂದು.
ಹಾ. ಹಾ, ಕರೆಕ್ಟ್, ಜೋಳದ್ದು.
ಅಯ್ಯಪ್ಪ, ಹೀಗಿದೆ ನೋಡಿ guys. ಏ, ನಂಜನಗೂಡು ರಸಬಾಳೆಹಣ್ಣು ನಮ್ಮ ಅಮ್ಮಂಗೆ ಇಷ್ಟ ಇದು.
ಸುಮ್ಮನೆ ಹಂಗೆ ಒಂದು ಸಣ್ಣ.
ಆಯ್ತಾ, ಬಾಳೆಹಣ್ಣು, ನೋ ನೇಂದ್ರ ಬಾಳೆಹಣ್ಣು ಇದು. ಆಮೇಲೆ ಹೂವನ್ ಬಾಳೆಯಲ್ಲೂ ವೆರೈಟಿ. ಯಪ್ಪ, ಎಷ್ಟು ವೆರೈಟಿ. ಮತ್ತನ್ನು G9 ಅಂತೆ, ಕೆಂಪು ಬಾಳೆಹಣ್ಣು. ನಾನು ತಿಂದಿರೋದೇ ಏಲಕ್ಕಿ, ನೇಂದ್ರ, ನಂಜನಗೂಡು ರಸಬಾಳೆಹಣ್ಣು, ಏಲಕ್ಕಿ.
ಪ್ರತಿ ತುತ್ತಿಗೂ ರೈತರ ಸ್ಮರಿಸೋಣ.
ಇದು ಗೋಧಿ. ರಾಗಿ ತಳಿ ಚೆನ್ನಾಗೈತೆ ಇದು.
ತೆಗ್ದು ಕತ್ತಿಂದ ಎಷ್ಟು
ಗುಳಿ
ಅಲ್ಲಿ ಸುಕ್ಕು ಸೊಪ್ಪನ್ ಕಿತ್ಕೊಡ್ಲಾ?
ಲೇ, ಕಪ್ ಕಡಲೆ ಇದು. ಚಿಯಾ ಸೀಡ್ಸ್ ಅದ್ರದ್ದು ಫ್ಲವರ್ ಪರ್ಪಲ್ ಕಲರ್ ಇರೋದು ಇಲ್ಲಿ ನೋಡಿ.
ಸಾಸಿವೆ ಬಹಳ ಅಡುಗೆ ಮಾಡ್ಲಿಕ್ಕೆ ಬಹಳ ಮುಖ್ಯವಾದಂಥ ಹೆಚ್ಚಾಗುತ್ತೆ. ಎಣ್ಣೆ ಜೊತೆ ಸಾಸಿವೆ ಬೆರೆತಾಗ ಎಣ್ಣೆ ಸಾಸಿವೆ ಜೊತೆ ಸಾಸಿವೆ ಜೊತೆ ಎಣ್ಣೆ, ಎಣ್ಣೆ ಜೊತೆ ಸಾಸಿವೆ ಬೆರೆತಾಗ ಅಡುಗೆ ಘಮಲು ಜಾಸ್ತಿ ಆಗ್ತದೆ.
ಇವರು ಮೇಡಮ್ ಅವರು ಅಲ್ಲಿಂದ ಮಾಡ್ಕೊಂಡು ಹಾಕಿದಾರೆ. ಒಳ್ಳೇದು, ತಗೊಳ್ಳಿ ತಗೊಳ್ಳಿ, ಆಯ್ತು.
ಆಗ ಅತ್ಯಂತ ಸ್ವಾದಿಷ್ಟವಾದಂತಹ ಅಡುಗೆ ತಯಾರಲಿಕ್ಕೆ ಸಾಸಿವೆ ಬಹಳ ಮುಖ್ಯ ಆಗ್ತದೆ. ಇದು ಎಳ್ಳು, ಇದು ಸಣ್ಣ ಎಳ್ಳು ಅಂತ ಹೇಳ್ತೀವಲ್ಲ ಎಳ್ಳು, ಇದೆಲ್ಲ ಎಣ್ಣೆ ತೆಗೆಯುವಂಥದ್ದು. ಎಣ್ಣೆ ಆಯಿಲ್ ಉತ್ಪಾದನೆ ಮಾಡ್ತಕ್ಕಂಥ ಸಾಸಿವೆನೂ ಎಣ್ಣೆ ಮಾಡ್ತಾರೆ, ಎಳ್ಳೆಣ್ಣೆ ಮಾಡ್ತಾರೆ, ಹುಚ್ಚೆಳ್ಳು ಎಣ್ಣೆ ಮಾಡ್ತಾರೆ, ಕಡಲೆಕಾಯಿ ಎಣ್ಣೆ ಮಾಡ್ತಾರೆ, ಮತ್ತೆ ಸೂರ್ಯಕಾಂತಿ ಎಣ್ಣೆ ಮಾಡ್ತಾರೆ. ಈಗ ಚಿಯಾ ಸೀಡ್ಸ್ ಇಂದನೂ ಸಹ ಎಣ್ಣೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಈ ಎಣ್ಣೆ ಪದಾರ್ಥಗಳಿಂದ ಏನಪ್ಪ, ದೇಶೀಯವಾಗಿ ಬೆಳೆಯುವಂತಹ ಬೆಳೆಗಳ ಎಣ್ಣೆಗಳನ್ನ ನಾವು ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಉತ್ತಮವಾದಂತಹ ಆರೋಗ್ಯ ಸ್ಥಿತಿಯನ್ನ, ದೇಹ ಸ್ಥಿತಿಯನ್ನ ನಾವು ತಗೋಬಹುದು. ಈಗೇನಾಗ್ತದೆ, ರಿಫೈನ್ಡ್ ಆಯಿಲ್ ಎಣ್ಣೆನ, ಕ್ರೂಡ್ ಆಯಿಲ್ನ ತಗೊಂಡು ತಗೊಂಡು ಏನಾಗ್ತಾ ಇದೆ, ಜನಗಳ ಆರೋಗ್ಯ ಹದಗೆಡ್ತಾ ಇದೆ. ಹೆಚ್ಚು ಹೆಚ್ಚು ದೇಶೀಯ ಎಣ್ಣೆಗಳನ್ನ, ದೇಶೀಯ ಪದಾರ್ಥಗಳನ್ನ ಬೆಳೆಯೋದ್ರಿಂದ ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಉತ್ತಮವಾದಂತ ಬೂದೆ ಎಣ್ಣೆ ಅಂತ.
ಈ ಜ್ಯೂಸ್ ತಗೋತೀನಿ ಕಬ್ಬು. ಯಾಕೆ ಎತ್ಕೊಂಡೆ ಅವಳನ್ನ ಫೋಟೋ ತೆಗ್ಸಕ್ಕೆ ಅಂದ್ಬಿಟ್ಟು ಯಾಕೆ ತಿರ್ಗಾ ಇಸ್ಕೋಬೇಕಂತ ನಾನು ಎತ್ಕೋಬೇಕಂತ. ಜ್ಯೂಸ್ ಕುಡಿತೇನೆ.
ಕತ್ನವಲ್ವಾ ಅದಕ್ಕೆ? ಸರಿ ತಲೆ.
ಒಂದು ಕುಳ್ಳಸು ನೀನು ಕುತ್ಕ ಕರೆ.
ಅಲ್ಲಿ ಕೊಟ್ಟು ಕರ ನೋಡಲ್ಲ, ಯಾಕೆ ನೋಡಕ್ಕೆ ಬಿಡ್ಲಾ ಅಲ್ಲಿಗೆ ನಿನ್ಯಾ ಕೊಂಬತ್ರ.
ಫೋಟೋ ಹೊಡಿತೀಯ? ವಿಡಿಯೋ ಮಾಡ್ತಾ ಇದ್ದಾರೆ, ಫೋಟೋ ಫೋಟೋ ಇದು.
ಈ ಎಮ್ಮೆ ನೋಡಿ ಇಲ್ಲಿ.
ಕೈ ಗುದ್ದುತ್ತ
ಕೂದಲ್ಲ.
ಗುದ್ದಲ್ವಾ? ಗುದ್ದಲ್ವಾ ಇದು?
ಇದ್ರ ಹೆಸರು ಗಿರ್ ಅಂತ. ಅದು ಗಿರ್ ಅಂತ ಎರಡು ಕಡೆ ಹಾಕಿದ್ರು. ಅದು ಬ್ರೀಡಾ ಅಥವಾ ಅದ್ರ ನೇಮ ಗೊತ್ತೇ ಆಗಲಿಲ್ಲ.
ಇವ್ರ ಅನುಭವ ಕೇಳಿ. ಅದಕ್ಕೆ ಕೇಳಿದ್ದು, ಅದಕ್ಕೆ ತಗೊಂಡಿದ್ದು.
<laughs>